ನೋಡಿ ಸ್ನೇಹಿತರೆ, ನೀವೆಲ್ಲ ನೋಡ್ತಾ ಇರಬಹುದು, ಇದು ಸಕಲೇಶ್ಪುರದ ಹೇಮಾವತಿಯ ನದಿ. ಇಲ್ಲಿನ ಜೀವನಾಡಿಯಾಗಿರುವಂತಹ ಹೇಮಾವತಿ ನದಿಯು ಈ ವರ್ಷ ಕ್ರೋಧಿ ಸಂವತ್ಸರದ ಮಳೆಗಾಲದಲ್ಲಿ ಪುಷ್ಯ ನಕ್ಷತ್ರದಲ್ಲಿ ರಭಸವಾಗಿ ಸುರಿತಾ ಇದೆ. ಕೆಳಗಡೆ ಗೋರೂರಿನಲ್ಲಿರುವಂತಹ ಅಣೆಕಟ್ಟನ್ನು, ಅದರ ದ್ವಾರವನ್ನು ಬಿಡದೇ ಇರುವಂತಹ ಕಾರಣದಿಂದ, ನೀರನ್ನು ಹೊರಬಿಡದೇ ಇರುವಂತಹ ಕಾರಣದಿಂದ ಸಕಲೇಶ್ಪುರದ ಜನತೆ ಇವತ್ತಿನ ದಿನ ಪ್ರವಾಹ ಭೀತಿಯಲ್ಲಿದ್ದಾರೆ. ವಿಶೇಷವಾಗಿ ನದಿ ದಡದಲ್ಲಿರುವಂತಹ ಹೊಳೆಮಲ್ಲೇಶ್ವರ ಸ್ವಾಮಿಯ ಗರ್ಭಗುಡಿಯ ಸುತ್ತ, ನಂದಿ ಮಂಟಪದ ಸುತ್ತ ವಿಶೇಷವಾಗಿ ನೀರು ಬಂದಿರುವಂಥದ್ದು. ಇಲ್ಲಿಗೆ ಬಂದು ಪೂಜೆ ಮಾಡಿ ಹೋಗುವಂಥದ್ದು ಸೌಭಾಗ್ಯವೇ ಸರಿ. ಆದರೂ ಕೆಲವೊಮ್ಮೆ ಭಯವಾಗ್ತದೆ ಒಳಗೆ ಬರಲಿಕ್ಕೆ. ನೀವೆಲ್ಲ ನೋಡಿ. ಗರ್ಭಗುಡಿಯನ್ನು ಪ್ರವೇಶ ಮಾಡಲಿಕ್ಕೆ ಇನ್ನು ಕೇವಲ ಅರ್ಧ ಅಡಿ ಮಾತ್ರ ಉಳಿದಿದೆ. ಕೇವಲ ಅರ್ಧ ಅಡಿ, ಅರ್ಧ ಅಡಿಯನ್ನು ದಾಟಿದರೆ ಇವತ್ತು ಹೇಮಾವತಿ ಗರ್ಭಗುಡಿಯನ್ನು ಪ್ರವೇಶವನ್ನು ಮಾಡ್ತಾಳೆ, ಈಶ್ವರನನ್ನು ಸ್ಪರ್ಶ ಮಾಡ್ತಾಳೆ ಹೇಮಾವತಿ.